ಮೊನ್ನೆ ಸಿದ್ದಾಪುರದಲ್ಲಿ ಸಿದ್ದಾಪುರ ಏತ ನೀರಾವರಿ ಸಮಿತಿಯ ಅಡಿಯಲ್ಲಿ ಜನಾಗ್ರ ಸಭೆ ನಡೆದು ಬಿ ಜೆ ಪಿಯ ಶಾಸಕ ಗಂಟಿ ನನ್ನ ವಿರುದ್ಧ ಹಲವು ನಿರಾಕಾರ ಆಪಾದನೆಗಳನ್ನು ಮಾಡಿದ್ದಾರೆ ಅದಕ್ಕೆ ನಾನು ಉತ್ತರ ಕೊಡಬೇಕಾದ್ರೆ ನಾನು ಇರಲಿಲ್ಲ ಬೆಂಗಳೂರಲ್ಲಿ ನನ್ನ ಆರೋಗ್ಯ ತಪಾಸಣೆಗೆ ಹೋಗಿದ್ದೆ ಅದರಿಂದ ಬರಲಿಕ್ಕೆ ಆ ದಿನ ಇರಲಿಲ್ಲ ನಾನು ಪತ್ರ ಕೊಟ್ಟಿದ್ದಾರೆ ಅನ್ನೋ ಭಾವನೆ ಹೇಳಿದ್ದೆ ನಾನು ವಿಶೇಷವಾಗಿ ಸಿದ್ದಾಪನಿ ಏತ ನೀರವರಿ ಬಗ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಮುಖ್ಯಮಂತ್ರಿಗೆ ಲೆಟರ್ ಕೊಟ್ಟಿದ್ದೆ ತಮ್ ಕೊಟ್ಟಿದೆ ಅದರ ನಂಬರ್ UM6559186 13023 ಫೈಲ್ ನಂಬರ್ ಈಗ ಸಿದ್ದಪ್ರೇತಾ ನೀರ ಅವರಿಗೆ ಸಿಂಶನ್ ಆದಮೇಲೆ 2025 ರಲ್ಲಿ ಒಂದು ಲೆಟರ್ ಕೊಟ್ಟತೆ ಯಾಕೆಂದ್ರೆ ಅವತ್ತ ನಾನು ಏನು ಲೆಟರ್ ಕೊಟ್ಟಿದೆ ಲೆಟ್ರೆಲ್ಲಿದ್ದು ಅವತ್ತು ಏನು ಲೆಟ್ರ್ ಕೊಟ್ಟಿದೆ ಇಪ್ಪತ್ತ್ ಮೂರರಲ್ಲಿ ಅದಕ್ಕೆ ಅನುಗುಣವಾಗಿ ಪುನಃ ಅದನ್ನು ನೆನಪಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ಮುಖ್ಯಮಂತ್ರಿ ರೈತರ ಜನ ಕೃಷಿ ಚಟುವಟಿಕೆ ಖಗಿತವಾದ ಹಿತಾಪ್ರಯತ್ನ ನೀರಾವರಿ ಹೊಳೇಶಂಕರಣ ದೇವಸ್ಥಾನದ ಆರುನೂರು ಮೀಟರ್ ಕೆಳಭಾಗ ನದಿ ಪಾತ್ರ ಸ್ಥಳಾಂತರ ಮಾಡುವಂಥ ಮನೆಗೆ ಕೊಟ್ಟಿದ್ದಾನೆ ಆವತ್ತು ಕೊಟ್ಟಿದ್ದು ನಾನು ಏನು ಕೊಟ್ಟಿದ್ದೇನೆ ಈ ಎಲ್ಲ ಹೆಡ್ ಎಲ್ಲ ಓದಕ್ಕ ಹೇಳೋಕೆ ಹೋಗಿದ್ರು ಈ ಹಿನ್ನೆಲೆಯಲ್ಲಿ ಎಲ್ಲ ಹೆಡ್ ಹೆಡ್ ಜಾಕ್ವೆಲ್ ಇದೆಯಲ್ಲ ಹೆಡ್ವೆಲ್ ಜಾಕ್ವೆಲ್ ಕಾಮಗಾರಿಗಳನ್ನ ನದಿಯಲ್ಲಿಯೇ ಪ್ರಾರಂಭಿಸುವಂತೆ ಕೇಳಿಕೊಳ್ಳುತ್ತಾರೆ ಲಾಸ್ಟ್ ನಾನು ಕೆಳಭಾಗದ ನಾನು ಆವಾಗಲೇ ಹಾಕಲು ಮಾಡಿ ಇಪ್ಪತ್ತ್ಮೂರಲ್ಲಿ ಅದು ಶ್ಯಾಂಕ್ಷನ್ ಹಾಕಿದ್ರ ಮೊದಲೇ ಕೆಳಗೆ ಪ್ರಾರಂಭ ಮಾಡಬೇಕಂತ ನಾನು ಆವತ್ತು ಲೆಟ್ರ್ ಕೊಟ್ಟಿದ್ದೆ ಅದಕ್ಕೆ ಪೂರ್ವವಾಗಿ ಒಂದು ಲೆಟ್ರ್ ಕೊಟ್ಟೆ ಇಪ್ಪತ್ತೈದು ಮುಖ್ಯಮಂತ್ರಿ ಅದು ಸ್ಥಳ ಪರಿಶೀಲನೆ ಮಾಡಿ ರದ್ದು ಮಾಡಿ ಅಂತ ಎಲ್ಲೂ ಬರಲಿಲ್ಲ ಮುಖ್ಯಮಂತ್ರಿ ರೈತರ ಭಾವನೆಗಳಿಗೆ ಸ್ಥಳ ಪರಿ ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಬರೆದಿದ್ದಾರೆ ಇಲ್ಲಿ ಬೇಕಾದ್ರೆ ಕಾಫಿ ನೀವು ಓದಿ ನೋಡಿ ಇದಿದೆ ಮುಖ್ಯಮಂತ್ರಿಗಳು ಕೊಟ್ಟಿರ್ತಾರೆ ನಾನು ಸಿದ್ದಾಪುರ ಏತನ ಇರೋವರೆ ಅದು ಆ ಭಾಗದ ರೈತರ ಭಾಳ ದಿನದ ಕನಸು ವರೈ ಡ್ಯಾಮ್ ಇರೋದು ನಮ್ಮ ಕ್ಷೇತ್ರದಲ್ಲಿ ವರೈ ಡ್ಯಾಮ್ ಇರೋದು ನಮ್ಮ ಕ್ಷೇತ್ರದಲ್ಲಿ ಸಿದ್ದಾಪುರ ಏತನ ಇರೋವರಿಗೆ மூல டேமின் ஹத்தி மாதிரி நம்ம இல்லை சௌகூர் ஏத்தனை இரவு அதே நதிகப்பட்ட மலதண்டை யோஜனை சங்கர்நாழில் அம்பாரலண்டோஜனை எஸ்டிமேட்டாகி ஹோட்டிலே உபமுகமும் நெக்ஸ்ட் பஜெட்டில் தக்கொள்த்த லெட்டர கொட்டாகி அது பெண்ணிங்ட்டுக்கொண்டே இதுல சக்ஸஸ் ஆகின்ற கே ಸಮುದ್ರಕ್ಕೆ ಹೋಗುವ ನೀರನ್ನು ಆ ನೀರನ್ನು ಸಿದ್ದಾಪುರ ಏತ ನೀರಾವರಿಗೆ ಉಪಯೋಗಿಸ್ಕೊಡ್ಬೇಕಂತ ನಮ್ಮ ಆಗ್ರಹ ಮಾಡಿದ್ದು ಬಿಟ್ಟರೆ ಸಿದ್ದಾಪುರ ನೀರು ಏತ ನೀರಾವರಿ ರದ್ದು ಮಾಡಿ ಅಂತ ಎಲ್ಲೂ ನಾವು ಕೇಳಿ ಇವತ್ತು ಸಹ ಸಿದ್ದಾಪುರ ನೀರು ಆಗಬೇಕು ಆದರೆ ನಾವು ಕೇಳ್ತ ಸಿದ್ದಾಪುರ ಏತ ನೀರಾವರಿ ಯೋಜನೆ ಇವತ್ತು ಸಿದ್ದಾಪುರದಿಂದ ಹಾಜರಿ ಮೂಲಕ ಬಾಂಡ್ಯ ಕೊಡಲಾಡಿ ನೇರಳು ಕಟ್ಟಿದ ತನಕ ನೀರು ಬರ್ತದೆ ತಾವು ನೇರಳು ಕಟ್ಟೆ ಸೌಕೂರಿಯೇತ ನೀರಾವರಿ ಹತ್ತಿರ ಇದೆ ಒಂದು ಕಿಲೋಮೀಟ್ರ್ ಒಳಗೆ ಸೌಕೂರಿಯತ್ತ ನೇರಳುಕಟ್ಟೆಗೆ ಸಿದ್ಧಾರ್ಥ ಸೌಕೂರಿಯೇತನ ನೀರಾವರಿಯನ್ನು ಕೊಟ್ಟು ಅದೇ ಹತ್ತಿರ ಇಷ್ಟು ದೂರದಿಂದ ಬರಬೇಕಾಗುತ್ತೆ ನಾವು ಕೇಳು ಹಾಜಿರಿಯ ಬಲಭಾಗದಲ್ಲಿರುವ ರೈತರಿಗೆ ನೀರು ಕೊಡಲಿಲ್ಲ ಲೆಫ್ಟಿನವ್ರಿಗೆ ಮಾತ್ರ ಕೊಟ್ಟಿದ್ರಿ ಬಾಂಡಿಯವ್ರಿಗೆ ಬಡವರು ಇರ್ತಾರೆ ಕರ್ಮನಿ ಬ ಬಡವರು ಜನ ಇರ್ತಾರೆ ಆ ಭಾಗದ ಮುಖ ಹಾಜರಿ ರೈಟ್ ಸೈಡ್ ಪೂರ ಬಡ ರೈತರು ಅವ್ರಿಗೆ ಒಂದು ನೀರಿಲ್ಲ ನೀರಿಲ್ಲ ಅಂಗಡಿಯಲ್ಲಿ ಎಂಟು ಪರ್ಸೆಂಟ್ ಅಲ್ಲ ಕೆರೆಗೆ ಎಂಟು ಪರ್ಸೆಂಟ್ ನೀರು ಕೊಡ್ತೀರಿ ಹೊಸಂಗಡಿ ಹಾಜರಿ ಹೊಸಂಗಡಿ ಭಾಗದಲ್ಲ ಹೊರ ಇರುದೇ ಹೊಸಂಗಡಿ ಭಾಗದಲ್ಲಿ ಆ ಭಾಗದ ರೈತರು ಬೇಡಿಕೆ ಇದೆ எடமகி ஒசண்டி பாக ரயிலே சித்தாபுர எரண்டு மூறு அடி மாத்திர நீர் இடீ செவென்ட்டி பர்செண்ட் சித்தாபுரக்கு நீர்ல நான் ஆகிரோது ஏனென்ற சித்தாபுர ஏத்த நீரமரிய தாவுஸ்வல் தான் கடைசி முக்கியமத்தி அதனே மாதிரி அதன நீரென்னு கொடுவ ஏத்த நீரவரி மூலம் ஆகும் ஆகிரம் விட்டே ಎಲ್ಲೂ ಸಿದ್ದಾಪುರ ಏತ ನೀರು ರದ್ದು ಮಾಡಿ ಅಂತ ನಾವು ಸರ್ಕಾರಕ್ಕೆ ಮುಖ್ಯಮಂತ್ರಿಗೆ ಮನವಿ ಕೊಡಲಿಲ್ಲ ಇವತ್ತು ಅದಕ್ಕೆ ಆ ಲೆಟ್ರ್ ಎರಡು ಲೆಟ್ರ್ ಕೊಟ್ಟದಕ್ಕೆ ನನ್ನ ಉತ್ತರ ಮೂರೈದು ಬನ್ನೆ ಅವ್ರ ಮೀಟಿಂಗಲ್ಲಿ ಗಂಡು ಹಳೆ ಹೇಳಿದರು ಭಾಷಣ ನೀರಾವರಿ ಯೋಜನೆ ಬಗ್ಗೆ ರಾಶಿ ರಾಶಿ ವೆಂಟೆ ಡ್ಯಾಮನ್ನು ತಾವು ತಂದು ಹಾಕಿದ್ರಿ ನೀವು ರಾಶಿ ರಾಶಿ ವೆಂಟೆ ಡ್ಯಾಮ್ ತನ್ನಿ ನಾವು ಇಲ್ಲಿ ಅದನ್ನು ಅದ್ರಲ್ಲಿ ಅನುಷ್ಠಾನ ಅನುಷ್ಠಾನ ಅನ್ನೋ ಮಾತಾನೆ ಹೇಳ್ತೀನಿ ನಾನು ಗಂಟಿ ಒಳಗೆ ಒಂದು ಪ್ರಶ್ನೆ ಕೇಳ್ತೇನೆ ಭಾಷಣದಲ್ಲಿ ರಾಶಿ ರಾಶಿಯ ಕೃತಿಯಲ್ಲಿದೆಯಾ ನಾನು ಕೇಳ್ತೇನೆ ಹೆಮ್ಮಾಡಿ ಕಟ್ಟು ವೆಂಟೆ ಡ್ಯಾಮ್ ಮಾಡಿದ್ದು ನಾವು ಶಾನಾಪುರ ವೆಂಟೆ ಡ್ಯಾಮ್ ಮಾಡೋದು ನಾವು ಬಿಜೂರು ಉದಯಪೆಟ್ ವೆಂಟೆ ಟ್ಯಾಂಪ್ ಮಾಡೋದು ನಾವು ಸುಬ್ಬರಾಡಿ ವೆಂಟೆ ಡ್ಯಾಮಿಗೆ ಹದಿಮೂರು ಕೋಟಿ ಸೆಂಕ್ಷನ್ ಮಾಡಿದ ಮೇಲೆ ನಾನು ನಮ್ಮ ನಾನು ಸೆಂಕ್ಷನ್ ಹಾಕಿ ಬಂದಿದ್ನ ಅದಕ್ಕೆ ಎಕ್ಸ್ಟ್ರಾ ಹಣ ಹಾಕಿ ಸುಕುಮಾರ್ ಶೆಟ್ಟರ್ ಕಾಲದಲ್ಲಿ ಆ ವೆಂಟೆ ಡ್ಯಾಮ್ ಕೆಲಸ ಆಗಿದೆ ಅದಾದಮೇಲೆ ರಾಜಾಡಿ ವೆಂಟೆ ಡ್ಯಾಮ್ ತಲ್ಲೂರು ಹತ್ರ ನೀವು ನೋಡಿದಲ್ಲ ತಲ್ಲೂರ ಹತ್ರ ವೆಂಟಲ್ ಡ್ಯಾಮ್ ಮಾಡೋದು ನಾವು ಹಾಜಿ ಸವೀಶ್ವರತನ ಹತ್ರ ಸೇತುವೆ ಬಿದ್ದು ವೆಂಟರ್ ಡ್ಯಾಮ್ ಸೌಕೂರಿ ಏತನೇನು ಡಿ ಪಿ ಆರ್ ಮಾಡಿಸ್ ನಾವು ಏನು ಡಿ ಆರ್ ಮಾಡಿಸೋದ್ ನಾವು ಮೀಟಿಂಗ್ ಎಲ್ಲ ಮಾಡೋದು ನಾವು ಇನ್ನು ಸಣ್ಣ ಸಣ್ಣದ ಲೆಕ್ಕ ಇಲ್ಲ ಪ್ರತಿ ಭಾಗದಲ್ಲಿ ವೆಂಟೆ ಡ್ಯಾಮ್ ಮಾಡತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ ಇವತ್ತು ತಾವು ಹೇಳಿದರು ಯಾವುದು ಮಾಡಿದ್ರು ನಂಗೆ ಗೊತ್ತಿಲ್ಲ ತಾವು रासी रासी बंदिदंत ताव उतरकोणबे या वंटे नीरावरी माडीरेल 350 कोटी मुख्यमंत्री 2018 ರಲ್ಲಿ ಮುಖ್ಯಮಂತ್ರಿ ಕರು ಗುಡಿ பூஜை ಮಾಡಿದ 350 ಕೋಟಿ ಮಂದರತಿ ಮಂದರತಿ बाकी ನೀರು ಹೋಗೋದನ್ನು ಗುಡಿ பூஜை ವರ್ಷದ नाव ನಮ್ಮ ಸರ್ಕಾರ ಮಾಡಿದೆ ಇವತ್ತು 2 ಕಿಲೋಮೀಟರ್ ಕೆಲಸ ಆಗಿದೆ ನೆನೆ ಗುಡಿ ಬಿತ್ತಿದೆ ನಿಮ್ಮ ಸರ್ಕಾರ ಬಂದಾಗ 1 ಪೈಸಾ ಅದನ್ನ ಮಾಶ ಅಲ್ಲ ನಿಮ್ಮ ಸರ್ಕಾರ ಕೇಂದ್ರ ಸರ್ಕಲ್ ಅದನ್ನ ಕ್ಲಿಯರ್ ಅಂತ ಹೇಳಲಿಕ್ಕೆ ತಮ್ಮತ್ರ ಆಗಿಲ್ಲ ಇವತ್ತು ರಾತಿ ರಾತಿ ಬರ್ತ ಅಂತ ಹೇಳ್ತೀವಿ ನೀವು ಜನ ತಮ್ಮದಾರಿ ತಕೊಂಡ ಹೋಗುತ್ತೆ ಸತ್ಯ ಇದ್ದಿದ್ದನ್ನ ಹೇಳಬೇಕು ಮೂಲೆ ಬಾಚಣದ ಹೇಳಿದ ಗಂಟಿ ಹೇಳಿ கால் ಜೆಪ್ಪಿ ಹಾಕ್ತೇವೆ ಅಂತ ಮಾತಾಡಿದರು ಅಲ್ಲರೇ கால் கால் ಮೆಟ್ಟಿ ಜೆಪ್ಪಿ ಹಾಕ್ತೇವೆ ಅಂತ వీడియో ఇదే వేకదరు ఇవత్తుదేన తోర్సిర అల ఇదే అక్షయ నత్ర ఇదే ఆ కెళపతి రాత్రి ఏను కూగార్తైత్రల రాత్రి కాల్ జప్పి ఆత్ర ప్రతిబట్నమార అతో వేరే ర కాల్ జప్పి ఆత్ర అంటే ಹೇಳಬೇಕು ఏ కాలపుతపా గంటియోలి కాల జప్పి ఆప్త మట్టు కోదరే ఇవత రాజకీ వ్యవస్థ ఎల్లికి కొయి கா ஜப்பி ஆ அத்தேக்கல காப்பி ஆ அது நம்ம கால் ஜப்பி ஆகிற அவரு அதுக்கு உத்தரப்போட் கேக்கல அது லெட்டர் கொட்டது நான் எரூ லெட்டர் கொட்டது நோ மும்தி மீட் ஆகி நோய் டி உபமுகமீ மீட் ஆகி நம்ம ಅವರು ಹೇಳಬೇಕಲ್ಲ ಯಾರ್ ಕಾಲ್ ಜೆಪ್ಪಿ ಆತಂತ ಹೇಳಬೇಕಾ ಅಥವಾ ಕೆಳಭಾಗದ ಯಾವ ಜನ ಅನ್ಯಯಾಗಿದೆ ಪ್ರತಿಬಟನೆ ಮಾಡ್ತಾರೆ ಲೆಟರ್ ಕೊಡ್ತಾರೆ ನಮಗೆ ਔರ್ ಕಾಲ್ ಜೆಪ್ಪಿ ಆತ್ರ ಅದು ನಂದಾ ಆತ್ರ ಅದನ್ನ ಹೇಳಬೇಕಂತ ಅವರು ವಾತಾಯ್ ಮಾಡ್ತಾರೆ ಮತ್ತೆ ಮನೆ ಮನೆಗೆ ಹೋಗಿ ಬಿಜೆಪಿ ಕಾರ್ಯಕರ್තු ರೈತ ಸಂಘದ ಹೆಜ್ಜೆಗಳಲ್ಲಿ ಸಿದ್ದಾಪುರ ಏತ ನೀರಾವರಿ ನಿಲ್ಲಿಸ್ತಾರೆ ಅಂತ ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಹೇಳಿದ್ದಾರೆ ತಪ್ಪು ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ ಬಿ ಜೆ ಪಿಯ ಕಾರ್ಯಕರ್ತರು ಹೋಗಿ ಮನೆ ಮನೆಗೆ ಹೋಗಿ ಪಾಂಪೇಟ್ ಕೊಟ್ಟು ಸಿದ್ದಾಪುರ ಏತ ನೀರಾವರಿ ನಿಲ್ಲಿಸ್ತಾರೆ ಅನ್ನೋ ಮಾತು ನಾವೆಲ್ಲೂ ಹೇಳಿಲ್ಲ ಅಪ್ಪ ಪ್ರಚಾರ ಮಾಡ್ತಾ ಇದ್ದಾರೆ ಅಲ್ಲದೆ ಸ್ಥಿತಿ ಹೇಳ್ಬೋದಿತ್ತಲ್ಲ ಅವರು ನಾನು ಇವತ್ತು ಕೇಳು ಮತ್ತೆ ಕೇಳುವರ್ ಬಗ್ಗೆ ಲಾಬಿ ಅಂತೇಳಿ ನಾನು ನಾಲ್ಕು ಬಾರಿ ಶಾಸಕನಾಗಿದ್ದೇನೆ ಆರು ಏಳು ಎಲೆಕ್ಷನ್ ನಿತ್ತಿದ್ದೇನೆ ಯಾವುದೇ ಕಾಂಟ್ರಾಕ್ಟ್ ಲಾಬಿಗೆ ಹೋಗಿಲ್ಲ ಕಾಂಟ್ರಾಕ್ಟ್ರೇ ಬೇರೆ ನಾನು ಸ್ವಂತ ದುಡಿಮೆಯಿಂದ ಹೋಟೆಲ್ ಉದ್ಯಮದಿಂದ ನನ್ನ ದುಡ್ಡನ್ನು ಹಾಕಿ ರಾಜಕೀಯ ಮಾಡಿದೆ ಬಿಟ್ಟರೆ ಯಾವೊಬ್ಬ ಕಂಟ್ರಾಕ್ಟರ್ ನನ್ನನ್ನು ಮಾಡಿಕೊಳ್ಳಕ್ಕೆ ಹೋಗಿಲ್ಲ ಜೀವಶಂಕರ್ ನಮ್ಮ ಮಟ್ಟದಲ್ಲಿಲ್ಲ ಅವರೊಂದು ರಾಜ್ಯ ಮಟ್ಟದ ದೊಡ್ಡ ಕಂಟ್ರಾಕ್ಟ್ ಉಪ್ಪಾರ ಒಟ್ಟಿಗಿದ್ದ ದೊಡ್ಡ ಉಪ್ಪಾರ ಲೆವೆಲ್ ಇದ್ದ ಮಟ್ಟದ ಕಂಟ್ರಾಕ್ಟ್ರಿಗೆ ನಮ್ಮಂಥ ಅವಶ್ಯಕತೆ ಏನಿದೆ ಯಾವ ಮುಖ್ಯಮಂತ್ರಿ ಇದ್ದರೂ ಮೇಲ್ ಕುಟ್ಟಿ ಹೋಗಿ ಕೆಲಸ ಮಾಡ್ಕೊಂಬರು ತಾಕತ್ತಿದು ಅವರು ನಮ್ಮ ಲೆಟ್ರ್ ಅವ್ರಿಗೆ ಅವಶ್ಯಕತೆ ಇಲ್ಲ ಅದು ಬಿ ಜೆ ಪಿ ಸರ್ಕಾರ ಇರಲಿ ಅದು ಕಾಂಗ್ರೆಸ್ ಸರ್ಕಾರ ಇರಲಿ ಶಂಕರ್ಗೆ ನಮ್ಮ ಅವಶ್ಯಕತೆ ಇಲ್ಲ ಅವ್ರದ್ದೇ ಕೆಲಸ ಮಾಡಲಿಕ್ಕೆ ಅವ್ರಿಗೆ ತಾಕತ್ತಿದೆ ಮತ್ತು ಈ ಜಿಲ್ಲೆಗೆ ಅವ್ರಿಗೆ ಸಖತ್ತು ಕಾಂಟ್ರಿಬ್ಯೂಷನ್ ಇದೆ ಆದರೆ ನಾವು ಅವ್ರ ಬಗ್ಗೆ ಯಾವುದೇ ರೀತಿಯಲ್ಲಿ ಅವರ ಹಂಗಲ್ಲಿಲ್ಲ ಅವರು ನಮ್ಮ ಹಂಗಲ್ಲಿಲ್ಲ ಇವರು ತಮ್ಮ ವೈಯಕ್ತಿಕ ಬೇರೆ ಬೇರೆ ರೀತಿಯಲ್ಲಿ ಹೇಳಿ ನಮ್ಮನ್ನು ತಪ್ಪು ಅಭಿಪ್ರಾಯ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಅದಕ್ಕೋಸ್ಕರ ನಾನು ನಮ್ಮ ಭಾಗದಲ್ಲಿ ಸುಳ್ಳು ಅಪಪ್ರಚಾರ ಮಾಡ್ತಕ್ಕಂಥ ಹೇಳಿ ಕಾಂಗ್ರೆಸ್ಸನ್ನು ಶಾಸಕ ಗಂಟಿ ಹೊಳೆಯವರು ಕಾಂಗ್ರೆಸ್ಸನ್ನು ತಂತ್ರಗಾರಿಕೆ ಮಾಡಿ ಕಾಂಗ್ರೆಸ್ ಮುಗಿಸ್ತಕ್ಕಂಥ ಕೆಲಸಕ್ಕೆ ಸಂಚನ್ನು ಮಾಡ್ತಕ್ಕಂಥ ಗಂಟಿ ಒಳಗೆ ಸರಿಯಾದ ಉತ್ತರ ಕೊಡಬೇಕನ್ನೋ ದೃಷ್ಟಿಕೋನದಲ್ಲಿ ಇಪ್ಪತ್ತೈದನೇ ತಾರೀಕು ಹತ್ತು ಗಂಟೆಗೆ ಕಣ್ಣೂರಲ್ಲಿ ಜನಾಂದೋಲನ ಹೊರ ಉಳಿಸಿ ಅನ್ನುವ ಅಜೆಂಡದಡಿಯಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೇನೆ ಯಾಕಂದರೆ ಒಬ್ಬ ಶ ನಾವು ಇಷ್ಟು ದಿನ ರಾಜಕೀಯ ಮಾಡಿದ್ದೇನೆ ನಾಲ್ಕು ಬಾರಿ ಶಾಸಕನಾಗಿದ್ದೇನೆ ಕೆ ಎಸ್ ಆರ್ ಟಿ ಚೇರ್ಮನ್ ಆಗಿದ್ದೇನೆ ಯಾವುದೇ ಬಿ ಸಿ ಬಿ ಜೆ ಪಿಯ ಶಾಸಕನ ಒಟ್ಟಿಗೆ ಸೇರಿ ನಾವು ಯಾವುದೇ ತಂತ್ರಜ್ಞಾನ ಮಾಡಲಿ ಆದರೆ ಗಂಟಿ ಹೊಳೆಯವರು ಅವರು ಜನರಿಗೆ ತಪ್ಪು ಸಂದೇಶವನ್ನು ಕೊಟ್ಟು ವರೈ ನೀರಾವರಿ ಏತ ನೀರಾವರಿ ಯೋಜನೆ ಸಿದ್ದಾಪುರ ಏತ ನೀರಾವರಿ ಯೋಜನೆ ಬಂದಾಗತ್ತಂತ ಹೇಳಿ ಜಿಲ್ಲಾ ಪಂಚಾಯತ್ ತಾಲೂಕು ಗ್ರಾಮ ಪಂಚಾಯತ್ ಚುನಾವಣೆ ದೃಷ್ಟಿ ಇಟ್ಕೊಂಡು ಕಾಂಗ್ರೆಸ್ಸನ್ನು ಮುಗಿಸ್ಲಿಕ್ಕೋಸ್ಕರ ತಂತ್ರಗಾಟಿಕೆ ಮಾಡಿ ತಪ್ಪು ಮೆಸೇಜ್ ಕೊಡ್ತಕ್ಕಂಥ ಕೆಲಸ ಮಾಡಿದೆ ಅದಕ್ಕೆ ನನ್ನದು ವಿರೋಧ ಇದೆ ನಾನು ಕಾಂಗ್ರೆಸ್ನ ಇಷ್ಟಾವಂತ ಕಾರ್ಯಕರ್ತ ಮುಖಂಡನಾಗಿ ಕಾಂಗ್ರೆಸ್ನ ಋಣ ನನ್ನ ಮೇಲಿದೆ ಕಾಂಗ್ರೆಸ್ನನ್ನು ನಾಲ್ಕು ಬಾರಿ ಶಾಸಕನ ಮಾಡಿದೆ ಕಾಂಗ್ರೆಸ್ನನ್ನು ಕೆ ಎಸ್ ಆರ್ ಟಿ ಸಿ ಚೇರ್ಮನ್ ಮಾಡಿದೆ ಆ ನಾನು ಸೋಲಿ ಗೆಲ್ಲಿ ನನ್ನ ಕಾರ್ಯಕರ್ತರ ರಕ್ಷಣೆ ಮಾಡಲಿಕ್ಕೆ ಯಾವತ್ತು ಕಾರ್ಯಕರ್ತರ ರಕ್ಷಣೆಗೆ ಅವರು ಪರವಾಗಿ ನಿಲ್ತಾನೆ ಅವರನ್ನು ಯಾವುದಾದ್ರೂ ಒಂದು ದೃಷ್ಟಿಯಲ್ಲಿ ಸುಳ್ಳು ಹೇಳಿ ಕಾಂಗ್ರೆಸ್ ಕಾರ್ಯಕರ್ತರ ಮುಖstuk ಅಂತ ಹಗಲು ಕಲಸ ಗಂಟೆಗಳಲ್ಲಿ ಕಂಡಿದ್ದ್ರೆ ಇಲ್ಲಿಗ કોને ಮಾಡಿ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಕೋಪ ಆಳ್ ಪೂಜಾರಿ ನನಗೆ ಜೀವ ಇರೋತನಕ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಕೋಷ್ಟಾ ಮಾಡ್ತರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮೂಲಕ ರೈತರಿಗೆ ನ್ಯಾಯ ಕೊスルತೆ ಕೆಲಸ ಮಾಡ್ತೀನಿ ಆ ಆ ನಾನ್ ಈಗ ಹೇಳಿದ ಸರಿ ನಾನು ಬೇರೆ ಲೆಟ್ರ್ ಕೊಟ್ಟು ಬಗ್ಗೆ ಹೇಳೋದಿಲ್ಲ ನಾನು ನನ್ನ ಸರ್ಕಾರದ ಪರವಾಗಿ ನಾನು ಸರ್ಕಾರಕ್ಕೆ ಮುಜುಗರು ಮುಜುಗರ ಬರುವಂಥ ಯಾವುದೇ ಕೆಲಸವನ್ನು ಮಾಡೋದಿಲ್ಲ ಯಾರು ನಮ್ಮ ಸರ್ಕಾರ ಅವರೊಟ್ಟಿ ಸೇರಿ ಮಾಡಿದರೋ ಅವರು ಮಾಡಿದರೆ ನಂಗೆ ಗೊತ್ತಿಲ್ಲ ನೀವು ಅವ್ರಿಗೆ ಕೇಳಿ ನಾನು ಮಾತ್ರ ಪಕ್ಷಕ್ಕೆ ಮುಜುಗರ ಆಗೋ ಕೆಲಸವನ್ನು ಮಾಡುವುದಿಲ್ಲ ನನ್ನ ಬಗ್ಗೆ ಯಾರಾದರೂ ಮಾತಾಡಿದ್ರೆ ನಾನು ಅದಕ್ಕೆ ಉತ್ತರ ಕೊಡೋದು ನಮ್ಮ ಪಾರ್ಟಿಯವರು ಕೊಟ್ಟರೆ ಅವರು ನಮ್ಮ ನಾಯಕರು ಅವರು ಹೇಳೋಕ್ಕೆ ಹಕ್ಕಿದೆ ನಾನು ವಿರೋಧ ಪಕ್ಷದವರು ಹೇಳ್ರೆ ನಾನು ಯಾವತ್ತೂ ಸುಮ್ಮನೆ ಕೂತ್ಕೊಳ್ಳೋನಲ್ಲ ಅವರಿಗೆ ತಕ್ಕ ಉತ್ತರವನ್ನು ಕೊಡ್ತೇನೆ ನಮ್ಮ ಪಾರ್ಟಿಯಲ್ಲಿ ಏನಾದರೂ ಮಾತಾಡ್ರೆ ಅದನ್ನು ನಾಲ್ಕು ಹೊಣೆಗೆ ಕೂತ್ಕೊಂಡು ಚರ್ಚೆ ಮಾಡ್ತಾರೆ ನಮ್ಮ ಹೈಕಮಾಂಡ್ ಮುಖಂಡರು ಅದನ್ನು ಅವರು ಚರ್ಚೆ ಮಾಡ್ತಾರೆ ಗಮನಿಸಿದರೆ ಕಾಂಗ್ರೆಸ್ನ ಮುಗಿಸೋ ಅಂತ ನನ್ನ ಮುಗಿಸುವ ಹುನ್ನಾರ ಇರಲಿ ನಂಗೆ ಬೇಜಾರಿಲ್ಲ ನಮ್ಮ ಕಾರ್ಯಕರ್ತರ ಚುನಾವಣೆ ಪಂಚಾಯತ್ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಕಾರ್ಯಕರ್ತರು ಕೂಡ ನಮಗಿದೆ ಕಾರ್ಯಕರ್ತರು ಚುನಾವಣೆಯಲ್ಲಿ ಮುಗಿಸೋ ಹುನ್ನಾರ ಇದು ಕೆಳ ಹಂತದ ನಾಯಕತ್ವ ಎರಡನೇ ಹಂತದ ನಾಯಕತ್ವ ಮುಗಿಸೋ ಅಂಥ ತಂಚು ಅವರು ಮುಗಿಸಿದ್ರೆ ಗೋಪಾಲ್ ಪೂಜೆ ಮುಗಿಸ್ದಾಗಲ್ವಾ ಅವರು ಇದ್ರೆ ಗೋಪಾಲ್ ಪೂಜೆ ರಾಜಕೀಯ ಅವರೇ ಇಲ್ಲದೇ ಇದ್ರೆ ರಾಜಕೀಯ ಮುಗ್ದಾಗಲ್ವಾ ಎಲ್ಲರದ್ದು ನಮ್ದು ಅದಕ್ಕೊಂದು ವಿರುದ್ಧ ನಮ್ಮ ಕಾರ್ಯಕರ್ತರ ರಕ್ಷಣೆ ಮಾಡಬೇಕು ಅವರನ್ನೇ ಚುನಾವಣೆ ಗೆಲ್ಲಿಸ್ಬೇಕು ಮಾಜಿ ಶಾಸಕರು ಮಾಜಿ ಗೋಪಾಲ್ ಪೂಜಾರಂತೆ ವರಾಯಿ ನೀರಾವರಿ ಯೋಜನೆ ಆಗಿರುವುದು ರೈತರಿಗೋಸ್ಕರ ಇಲ್ಲಿ ಉದ್ದೇಶ ಏನಾಗಿದೆ ಅಂತ ಹೇಳಿದರೆ ಹೋರಿಹಬ್ಬೆಯಲ್ಲಿ ಡ್ಯಾಮ್ ನಿರ್ಮಾಣ ಮಾಡಿರುವುದು ವರಾಯಿ ಮೂಲ ಯೋಜನೆ ಬಲದಂಡೆ ಎಡದಂಡೆ ಮತ್ತು ವರಾಯಿ ಲಿಫ್ಟ್ ಇರಿಗೇಷನ್ ಈ ಯೋಜನೆಗೆ ಬೇಕಾಗುವುದು ಹದಿನೆಂಟು ಸಾವಿರ ಹೆಕ್ಟರ್ ಕ ಇದು ಇದರಲ್ಲಿ ನೀರಾವರಿ ಪ್ರದೇಶ ಉಪಯೋಗ ಆಗ್ತದೆ ಆದರೆ ವರ ಈಗ ಆಗಿರುವುದು ಕೇವಲ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಕಾಮಗಾರಿ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ ಒಂದು ಡ್ಯಾಮ್ ಮಾಡುವುದು ಸರ್ಕಾರ ಯಾಕೆ ಮಾಡಿದೆ ಅಂತೇಳಿದರೆ ಕೆ ಪಿ ಸಿ ಏನು ವರ ಈ ನಮ್ಮದು ಜ ಜಲವಿದ್ಯುತ್ ಆಗಾರದಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಿ ಮಾಣಿ ಡ್ಯಾಮಿಂದ ನೀರು ಬಿಟ್ಟು ಅದು ಬರುವ ನೀರು ಡ್ಯಾಮ್ನಲ್ಲಿ ಹದಿನೈದು ದಿನ ಸ್ಟೋರೇಜ್ ಆಗಬೇಕು ರೈತರಿಗೆ ಅಂದರೆ ಒಂದು ವೇಳೆ ಡ್ಯಾಮ್ನಲ್ಲಿ ಮಾಣಿ ಡ್ಯಾಮ್ನಲ್ಲಿ ನೀರು ತೊಂದರೆ ಆದಾಗ ರೈತರ ಬೆಳೆಗಳಿಗೆ ಕ್ರ ನೀರು ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಸ್ಟೋ ಬ್ಯಾರೇಜನ್ನು ಮಾಡಿದ್ದರು ಸ್ಟೋರೇಜ್ ಬ್ಯಾರೇಜ್ ಅಂತ ಮಾಡಿದ್ದರು ಅದು ಹದಿನೈದು ದಿನ ಸ್ಟೋರೇಜಿಗೆ ಮಾತ್ರ ಮತ್ತೆ ಆ ನೀರು ಏನೇ ಎಕ್ಸಸ್ ನೀರು ಇರ್ತದೆ ಅದೆಲ್ಲ ಓವರ್ಫ್ಲೋ ಆಗಿ ಬರುವಂಥ ಇದು ಇವತ್ತು ತಾವೆಲ್ಲರೂ ನೋಡಿರ್ಬೋದು ಈಗಾಗಲೇ ಎಲ್ಲ ಯೋಜನೆಗಳು ಈಗ ಸಾಲ್ಟ್ ವಾಟರ್ ಪ್ರೊಡಕ್ಷನ್ ನಮ್ಮದು ಗುಳ್ಳವಾಡಿಯಲ್ಲಿ ಮಾಡಿದ್ದಾರೆ ಯಾವ ಉದ್ದೇಶಕ್ಕೆ ಮಾಡಿದ್ದಾರೆ ವರಾಯಿ ಯೋಜನೆ ಪೂರ್ಣ ಆದಾಗ ವರಾಯಿ ಕಾಲುವೆ ಮುಖಾಂತರ ಇಲ್ಲಿ ಒಂದು ತಾವು ನೆನಪಿಸ್ಕೊಳ್ಬೇಕು ಗ್ರಾವಿಟಿಯಲ್ಲಿ ಬರುವಂಥ ನೀರು ಎಲ್ಲಿ ವರಾಯಿ ಮೂಲ ಯೋಜನೆ ಇರೋದು ಗೇಟ್ ಓಪನ್ ಮಾಡಿದ ಕೂಡಲೇ ಆ ಚಾನಲ್ ಮುಖಾಂತರ ಬಂದು ಕೋಟೇಶ್ವರ ಹತ್ರ ಹತ್ರ ಹಂಗಾರಕಟ್ಟೆವರೆಗೆ ಹೋಗುವಂಥ ಯೋಜನೆ ಈಗಾಗಲೇ ಕೋಟೇಶ್ವರ ತೆಕ್ಕಟ್ಟೆವಾಗಿ ನೀರು ಇದೆ ಗ್ರಾವಿಟಿಯಲ್ಲಿ ಬರುವಂಥ ನೀರು ಬಟ್ ಇಲ್ಲಿ ಸಿದ್ದಾಪುರ ಏರ ಏತ ನೀರಾವರಿಯಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದರೆ ಡ್ಯಾಮ್ ಮೇಲ್ಭಾಗದಲ್ಲಿ ಡ್ಯಾಮನ್ನ ಇದನ್ನೇ ಬಳಸ್ಕೊಂಡು ಡ್ಯಾಮಿಗೆ ಅಪಾಯ ಮಾಡುವಂಥ ರೀತಿ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ ಒಂದು ಡ್ಯಾಮ್ ಕಟ್ಟುವಾಗ ಟೆಕ್ನಾಲಜಿಗಳನ್ನು ಬಳಸ್ಕೊಂಡಿರ್ತಾರೆ ಇವತ್ತು ನಾವು ಕಾವೇರಿ ಇರ್ಬೋದು ಇದನ್ನೆಲ್ಲ ನೋಡ್ತಾಯಿದ್ದೇವೆ ಗಲಾಟೆಗಳಾಗ್ತಾಯಿದ್ದೀವಿ ಬ್ಲಾಸ್ಟ್ ಮಾಡಿದಾಗ ಡ್ಯಾಮ್ ಹತ್ರದಲ್ಲಿ ಡ್ಯಾಮ್ ಏನಾಗ್ಬೋದು ಮುಂದಿನ ದಿನಗಳಲ್ಲಿ ಅದನ್ನು ತಾವು ನಾವು ರೈತರಲ್ಲಿ ನಾವು ಈ ಈ ವಿಚಾರಗಳನ್ನು ಶಾಸಕರು ಪ್ರಸ್ತಾಪ ನಮಗೆ ನಮಗೆ ನಾವೇನು ಮಾಡಿದ್ದೇವೆ ಕೆಳಭಾಗದ ರೈತರು ಇವತ್ತು ಸೌಕೂರಿಯೇತ ನೀರಾವರಿ ಈಗಾಗಲೇ ಆಗಿದೆ ಗೋಪಾಲ್ ಪೂಜಾರ ಪೀಡಲಿ ಡಿ ಪಿ ಆರ್ ಆಗಿದ್ದು ಸುಕಮಾರ್ ಶೆಟ್ಟರ ಕ್ರೀಡೆಯಲ್ಲಿ ಅದನ್ನು ಸೌಕೂರು ಸಿದ್ದಾಪುರಯುತ ನೀರಾವರಿ ಅಂತೇ ಇದ್ದಿದ್ದು ಆವಾಗ ಅದು ಸೌಕೂರಿಗೆ ಹಣ ಕಡಿಮೆ ಅದರಿಂದ ಸೌಕೂರು ಯೋಜನೆಯನ್ನು ಪ್ರಥಮವಾಗಿ ಕೈಗೊ ಎತ್ತುಕೊಂಡ್ರು ಇವತ್ತು ಆ ಯೋಜನೆಯ ಫಲಾನುಭವಿಗಳು ನಾವೆಲ್ಲ ಆಗಿದೆ ಸಾಧಾರಣ ಈ ಎಂಟರಿಂದ ಗುಳ್ಳವಾಡಿ ಕರ್ಕುಂಜೆ ಕೆಂಚನೂರು ದೇವ್ರಕುಂದ ಹಟ್ಟಿ ಅಂಗಡಿ ತಲ್ಲೂರು ಕಟ್ಟಬೇಲ್ತೂರು ದೇವ್ರ ಇಷ್ಟು ಗ್ರಾಮಗಳಿಗೆ ಈಗ ನೀರು ಹೋಗ್ತಾ ಇತ್ತು ಅಷ್ಟು ಜನ ಈ ಯೋಜನೆಯನ್ನು ಒಂದು ಅದು ಆ ಯೋಜನೆ ಇರುವುದು ಆ ಬಳ್ಕೂರು ಹತ್ರ ಗುಳ್ಳವಾಡಿಯಲ್ಲಿ ಸಾಲ್ಟ್ ವಾಟರ್ ಪ್ರೊಟೆಕ್ಷನ್ ಡ್ಯಾಮ್ ಪಕ್ಕದಲ್ಲೇ ಇರೋದು ಅಲ್ಲಿ ಒಂದು ವಿಶೇಷತೆ ನೋಡಿ ಕೆಳಗಡೆ ಉಪ್ಪು ನೀರು ಇರುವುದು ಮೇಲೆ ಸಿಹಿ ನೀರು ಈಗಲೇ ಉಪ್ಪು ಬರ್ತಾ ಉಂಟು ಇವರು ನಾ ಇವ್ರು ಹೇಳ್ತಾರೆ ನಾವು ಅರವತ್ತಾರು ಕ್ಯೂಸೆಕ್ಸ್ ನೀರನ್ನು ನಾವು ಎತ್ಕೊಂಡು ಹೋಗ್ತೇವೆ ಓವರ್ ಫ್ಲೋ ಆಗುವ ನೀರನ್ನು ಎತ್ಕೊಂಡು ಹೋಗ್ತೇವೆ ಒಂದು ಅವೈಜ್ಞಾನಿಕ ರೀತಿ ನಾವೆಲ್ಲ ಹಿಂದಿನ ದಿನಗಳನ್ನು ನೋಡ್ತಾ ಇದ್ದೀವಿ ಒಂದು ಕಟ್ಟಾಗ್ತೇವೆ ನಾವು ತೋಡಿಗೆ ಅದು ಕಟ್ಟಿಂದ ಯಾರೂ ನೀರು ತೆಗಿಲಿಕ್ಕೆ ಬಿಡೋದಿಲ್ಲ ಅದು ಕಾಲುವೆ ಸೈಡಲ್ಲಿ ಇದಾಗಿ ಹೋಗಬೇಕು ಎಲ್ಲಿ ಅಂತರ್ಜಲ ವೃದ್ಧಿ ಆಗುವುದು ಯಾವಾಗ ಆ ಡ್ಯಾಮಿನ ಕೆಳಭಾಗದಲ್ಲಿ ಅಂತರ್ಜಲ ವೃದ್ಧಿ ಈಗ ಕುಡಿಯುವ ನೀರಿಗೆ ಸರ್ಕಾರ ಪ್ರಯಾರಿಟಿ ಕೊಟ್ಟು ಇವತ್ತು ಕುಂದಾಪುರ ಪಟ್ಟಿಗೆ ಇವತ್ತು ಪುರಸಭೆಗೆ ಆಗಲೇ ಜಯಪ್ರಾಶ್ ಶೈಡಿಯವರು ಸಂಸದರು ಇರುವ ಇರುವಂಥ ಸಂದರ್ಭದಲ್ಲಿ ಸಾಲ್ಟ್ ವಾಟರ್ ಪ್ರೊಟೆಕ್ಷನ್ ಡ್ಯಾಮ್ ಮಾಡಿಕೊಟ್ಟಿದ್ರು ಅವಾಗ ಕುಂದಾಪುರ ಪುರಸಭೆಯನ್ನು ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಉಪ್ಪು ನೀರು ಮೇ ಬರಬಾರ್ದು ಮೇಲ್ಗಡೆ ಹಾಲಾಡಿಯವರೆಗೆ ಹೋಗ್ತಿದ್ದೆವು ಉಪ್ಪು ನೀರು ಅನ್ನೋ ದೃಷ್ಟಿಯಲ್ಲಿ ಮಾಡಿಕೊಟ್ಟಿದ್ದು ಇವತ್ತು ಪುರಸಭೆಗೆ ಈಗಾಗಲೇ ಅದು ಆಂಗ್ಹಳ್ಳಿ ಇರ್ಬೋದು ಬಸ್ರೂರ್ ಇರ್ಬೋದು ಕೋಣಿ ಇರ್ಬೋದು ಎಲ್ಲ ಗ್ರಾಮ ಪಂಚಾಯತ್ಗಳು ಆ ಈ ನೀರನ್ನು ಬಳಸ್ಕೊಳ್ತಾ ಇದ್ದಾರೆ ಮತ್ತು ಉಡುಪಿಗೆ ಕುಡಿಯೋ ನೀರಿನ ಯೋಜನೆ ಆಗ್ತಾ ಉಂಟು ಅದು ಸಹ ಡ್ಯಾಮಿನ ಕೆಳಭಾಗದಲ್ಲಿ ಆಗ್ತಾ ಆಗ್ತಾಯಿರೋದು ಅದೇ ರೀತಿ ಬೈಂದೂರಿಗೆ ಕುಡಿಯೋ ನೀರಿನ ಯೋಜನೆ ಆಗ್ತಾ ಉಂಟು ಕಾಮಗಾರಿ ಆಗ್ತಾ ಉಂಟು ಈ ಎಲ್ಲ ಕಾರ್ಕಳಕ್ಕೆ ಕುಡಿಯೋ ನೀರಿನ ಯೋಜನೆ ಆಗ್ತದೆ ಇವರೆಲ್ಲ ಎಷ್ಟೆಷ್ಟು ಎಚ್ ಪಿ ಮೋಟ್ರ್ ಆಗ್ತಾ ಇದ್ದಾರೆ ಗೊತ್ತಾ ನಿಮಗೆ ಎರಡು ಸಾವಿರ ಮೂರು ಸಾವಿರನ ಎಚ್ ಪಿ ಮೋಟ್ರ್ ನೀರು ತಗೊಂಡು ಹೋಗ್ತಾರೆ ಇದೆಲ್ಲ ಡ್ಯಾಮಿನ ಕೆಳಭಾಗದಲ್ಲಿ ಇರ್ತಾರೆ ಕುಡಿಯೋ ನೀರಿನ ಪ್ರಯಾರಿಟಿ ಫಸ್ಟ್ ಅಂತ ಸರ್ಕಾರ ಹೇಳಿ ಅಥವಾ ಯಾವುದೇ ಇದು ಕೋರ್ಟ್ ಸಹ ಹೇಳ್ತಾರೆ ಕುಡಿಯೋ ನೀರಿಗೆ ಪ್ರಥಮ ಕೊಡಬೇಕಂತ ಹಾಗಾದರೆ ಕುಡಿಯೋ ನೀರಿಗೆ ಡ್ಯಾಮಿನಿಂದ ಯಾಕೆ ತಗೊಂಡು ಹೋಗ್ತಾ ಅವರು ಡ್ಯಾಮ್ ರೈತರದ್ದಂತ ಒಂದೇ ಉದ್ದೇಶಕ್ಕೆ ರೈತರು ನಾಳೆ ಮುಂದೆ ರೈತರಿಗೆ ತೊಂದರೆ ಆಗಬಾರ್ದು ಅನ್ನುವ ದೃಷ್ಟಿಯಲ್ಲಿ ಆ ಡ್ಯಾಮಿಂದ ತಗಿತಾ ಇಲ್ಲ ಇದು ಅವೈಜ್ಞಾನಿಕವಾಗಿದೆ ಯಾವುದು ನಾವು ಪ್ರಥಮ ಇವತ್ತು ಸಿದ್ದಾಪುರದವರಿಗೆ ಅವರಿಗೆ ಎಂತ ಏನಾಗಿದೆ ಅಂತೇಳಿ ರಾಜಕೀಯ ಗೊಂದಲ ಇದರಲ್ಲಿ ಆ ಭಾಗದ ರೈತರು ಗೊಂದಲದಲ್ಲಿದ್ದಾರೆ ಡ್ಯಾಮಿನ ಕೆಳಭಾಗದಲ್ಲಿ ಅಥವಾ ಕಾಲುವೆ ಕೆಳಭಾಗದಲ್ಲಿ ಇವರು ಜಾಕ್ವೆಲ್ ಮಾಡಿ ನೀರು ತಗೊಂಡ್ರೆ ಪ್ರಥಮ ನೀರು ಸಿಗುವುದೇ ಸಿದ್ದಾಪುರದವರಿಗೆ ನಾ ಉಳಿದವ್ರಿರುವ ಕೆಳಭಾಗದಲ್ಲಿ ಇದಲ್ಲದೆ ಸಾಧಾರಣ ಒಂದು ಸಾವಿರಕ್ಕೂ ಮುಖಿ ರೈತರು ವರ ಈ ನದಿಯನ್ನೇ ನಂಬಿಕೊಂಡು ಆ ನದಿ ಭಾಗದಲ್ಲಿ ಕೃಷಿ ಪಂಪ್ಸೆಟ್ಗಳನ್ನು ಹಾಕ್ಕೊಂಡು ನೀರು ತಗೊಂಡು ಹೋಗ್ತಾ ಇದ್ದಾರೆ ಇಷ್ಟು ಜನರಿಗೆ ಅನ್ಯಾಯ ಆಗ್ತದೆ ಸಾಧಾರಣ ಎಂಟು ಹತ್ತು ಗ್ರಾಮ ಪಂಚಾಯತ್ಗಳು ಕುಡಿಯೋ ನೀರನ್ನು ವರಾಯು ಹೊಳೆಯನ್ನು ನಂದಿದೆ ಇಷ್ಟೆಲ್ಲ ಯೋಜನೆಗಳು ಕೆಳಭಾಗದಲ್ಲಿ ಆಗು ಆಗ್ತಿರುವಾಗ ಡ್ಯಾಮಿನ ಒಂದೇ ನಾವು ಹೇಳ್ತಾ ಇರೋದು ಮೇಲ್ಭಾಗದಲ್ಲಿ ತ ನೀರು ತೆಗೆದುಕೊಂಡು ಹೋಗುವುದು ಅವೈಜ್ಞಾನಿಕ ಡ್ಯಾಮನ್ನು ಡಿಸ್ಟರ್ಬ್ ಮಾಡಿದರೆ ಅದು ತೊಂದರೆ ಆದರೆ ನಾಳೆ ಮುಂದೊಂದು ದಿನ ಡ್ಯಾಮು ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾಕಂದರೆ ಮಳೆಗಾಲದಲ್ಲಿ ಅಷ್ಟು ಪ್ರವಾಹದ ರೀತಿಯಲ್ಲಿ ನೀರು ಬರ್ತದೆ ಡ್ಯಾಮ್ ಮುಂದೆ ಹೋದರೆ ಇಡೀ ಕುಂದಾಪುರ ತಾಲೂಕಿಗೆ ನಾಳೆ ಮುಂದಿನ ದಿನದಲ್ಲಿ ಅಪಾಯ ಉಂಟು ಒಂದು ಯಾರೇ ನಾನು ನೆನೆಸಿದಾಗೆ ಯಾವುದೇ ಜನಪ್ರತಿನಿಧಿಗಳು ಅವ್ರ ಪರ ಇವ್ರ ಪರ ರೈತರ ಪರ ಜನಪರವಾಗಿ ಇರ್ತಾರೆ ನಾನು ನೆನೆಸ್ಕೊಂಡಾಗ ಗೋಪಾಲ್ ಪೂಜಾರಿ ಹೇಳಿದಾಗ ನಾನು ಅವ್ರು ಮಂಜೂರಾತಿ ಆಗುವಾಗ ಇದೆಲ್ಲ ಮಾಡಿದಾಗ ಅವ್ರೇನು ಮಾಡ್ಕೊಂಡು ಬಂದಿದ್ದನ್ನು ಆ ಭಾಗದ ನೀರು ಕೊಡಬೇಕಂತ ಅವ್ರ ಮೂಲ ಇದರಲ್ಲಿ ಇರುವವರು ಸಿದ್ದಾಪುರದಲ್ಲಿ ನೀರು ಸಿಗಲೇಬೇಕು ನಾವು ಪ್ರಥಮವಾಗಿ ನಮ್ಮ ನಾವು ನಾಡ್ದು ಇಪ್ಪತ್ತೈದನೇ ತಾರೀಕಿಗೆ ಒಂದು ಬೃಹತ್ ಜನಾಂದೋಲನವನ್ನು ಮಾಡ್ತಾ ಇದ್ದೇವೆ ರೈತರನ್ನೆಲ್ಲ ಓಡಿಸ್ಕೊಂಡ್ಬೋದು ನಮ್ಮ ಉದ್ದೇಶ ಎಷ್ಟೇ ಅವರಿಗೂ ನೀರು ಕೊಡಿ ನಾವು ಪ್ರಥಮವಾಗಿ ಹೇಳಿದ್ದೇವೆ ಸಿದ್ದಾಪರಯ್ಯತ ನೀರಾವರಿಗೆ ಸಿದ್ದಾಪರಹ್ತ ನೀರಾವರಿ ಅನುಷ್ಠಾನ ಆಗಲೇಬೇಕಂತ ನಮ್ಮ ಆಗ್ರಹ ಉಂಟು ಆದರೆ ಗೊಂದಲಗಳಾಗಬಾರ್ದು ಡ್ಯಾಮಿನ ಮೇಲ್ಭಾಗದಲ್ಲಿ ಆಗೋದ್ರಿಂದ ಮುಂದಿನ ಈ ಜನ ಎಲ್ಲ ಜನರಿಗೆ ಇನ್ನು ನಾಳೆ ಉಡುಪಿಯವರು ಕೇಳ್ತಾರೆ ಉಡುಪಿಯವರಿಗೆ ನೀರನ್ನು ಕೊಡ್ತೀರಿ ಕುಡಿ ಕುಡಿಲಿಕ್ಕೆ ಎಲ್ಲಿ ಹೋಗ್ತದೆ ಕಾರ್ಕಳದವರಿಗೆ ಕಾರ್ಕಳದೋರಿಗೆ ಕೊಡ್ತಾರೆ ಕುಂದಾಪುರಪುರ ಸಭೆಗೆ ಇದು ನಾವು ಇವತ್ತು ಒಂದು ಒಂದು ಸಣ್ಣ ಇದಕ್ಕೋಸ್ಕರ ನಾವು ಆಸೆ ಪಟ್ಟರೆ ಮುಂದಿನ ಇದನ್ನು ನಾವು ದುರಾಲೋಚನೆಯನ್ನು ಇಟ್ಕೊಳ್ಬೇಕು ಮುಂದಿನ ಆಲೋಚನೆ ನಾವು ಇಟ್ಕೊಳ್ದಿದ್ರೆ ಮುಂದಾಗುವ ಇವತ್ತು ತಾವು ನೋಡಿ ಸಾಲ್ಟ್ ವಾಟರ್ ಪ್ರೊಟೆಕ್ಷನ್ ಡ್ಯಾಮ್ ಯಾಕೆ ಮಾಡಿದ್ದಾರೆ ಅಂತ ಹೇಳಿ ವರಾಯಿ ಮೂಲ ಯೋಜನೆ ಪೂರ್ಣ ಆದಾಗ ಉಪ್ಪು ನೀರು ಬರ್ತದೆ ಮೇಲ್ಗಡೆ ಮೇಲುಗಡೆ ಹೋಗ್ತದೆ ಅನ್ನೋ ದೃಷ್ಟಿಯಿಂದ ಅವತ್ತೇ ಮಾಡಿದ್ದಾರೆ ಸಲ ಹತ್ತು ಹದಿನೈದು ಹದಿನೈದು ವರ್ಷದ ಹಿಂದೆ ಶಾರ್ಟ್ ವಾಟರ್ ಪ್ರೊಡಕ್ಷನ್ ಮಾಡಿದ್ದಾರೆ ಇವತ್ತು ಗೋಪಾಲ್ ಪೂಜಾರು ಹೇಳಿದರು ವಿರೋಧ ಇರು ಇವರು ಗೋಪಾಲ್ ಪೂಜಾರ ಕ್ಷೇತ್ರನೇ ಅಲ್ಲ ಸಿದ್ದಾಪುರ ಕೊಕ್ಕರ್ಣೆ ಇದು ಕೊಕ್ಕರ್ಣೆ ಮಂದರ್ತಿ ಚಿರೂರು ಮೂರ್ಕೆಯಲ್ಲಿ ಮುನ್ನೂರೈವತ್ತು ಕೋಟಿ ಯೋಜನೆ ಎರಡು ಸಾವಿರದ ಹದಿನೆಂಟರಲ್ಲಿ ಗೋಪಾಲ್ ಪೂಜಾರೇ ಮಂಜೂರಾತಿ ಅವರು ಕ್ಷೇತ್ರನಲ್ಲಿ ಎಲೆಕ್ಷನ್ ಇರ್ತಾರೆ ಅವರು ಮುಂದೆ ಮುನ್ನೂರ ಎತ್ಕೋದು ಅದನ್ನು ಅದನ್ನು ಅದ್ರ ಬಗ್ಗೆ ಯಾರೂ ಹೋರಾಟ ಮಾಡೋದಿಲ್ಲ ಆ ಯೋಜನೆ ರೈತರು ಸ್ವಂತ ಅವರು ಪಟ್ಟ ಜಾಗವನ್ನು ಬಿಟ್ಕೊ ಬಿಟ್ಟುಕೊಟ್ಟು ಕಾಯ್ತಾ ಇದ್ದಾರೆ ನೀರು ಬರ್ತದೆ ಅಂತ ಎಂಟು ವರ್ಷ ಆಗ್ತಾ ಬಂತು ಹತ್ರ ಹತ್ರ ಈಗ ಹದಿನೆಂಟರಲ್ಲಿ ಆಗಿದ್ದು ಇಪ್ಪತ್ತಾರು ವರ್ಷ ಆಯಿತು ಇನ್ನೂ ಅದಕ್ಕೆ ನೀ ಒಂದು ಹನಿ ನೀರು ಹೋಗ್ತಾ ಇಲ್ಲ ಇದನ್ನು ಮಾಡ್ತಾ ಇಲ್ಲ ವರಾಯಿ ಬಲದಂಡೆ ಯೋಜನೆ ನಾವೆಲ್ಲ ಹಂಪಾರು ಕವರಾಡಿ ಮನೆ ಅಂಪಾರ ಭಾಗದವರು ಹೋಗಿದ್ದಾರೆ ತುಂಬ ಜನ ಅಂಪಾರ ಭಾಗದವ್ರಿಗೆ ಬಾಳ್ಕಟ್ಟು ಹೊಳೆಯಲ್ಲಿ ನೀರು ಬರ್ತದೆ ಅದು ಹೆಚ್ಚು ಬಲದಂಡೆ ಯೋಜನೆಯಲ್ಲಿ ಬಿಕ್ಕಿ ಬಿಟ್ಟೋದ ಜಾಗಕ್ಕೆ ಬಾಳಕಟ್ಟು ಶಾನ್ಕಟ್ಟು ಮತ್ತೆ ಅದೊಂದು ಸ್ವಲ್ಪ ಏರಿಯಾ ಕವರ್ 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 ಮಾಡಬೇಕನ್ನೋ ದೃಷ್ಟಿಯಲ್ಲಿ ಮಾಡಿಕೊಟ್ಟಿದೆ ಅಂಪಾರಿಗೆ ಬಲದಂಡೆ ಯೋಜನೆ ಆದರೂ ಮಾತ್ರ ಎಪ್ಪತ್ತೈದು ಪರ್ಸೆಂಟ್ ಜನರಿಗೆ ನೀರು ಆಗ್ತದೆ ಬಲದಂಡೆ ಯೋಜನೆಯಲ್ಲಿ ಮೇಲ್ ಚಕ್ಕನಾಡದಿಂದ ರಸ್ತೆ ಮಾರ್ಗದಲ್ಲೇ ಮೇನ್ ರೋಡಲ್ಲೇ ಬರ್ತದೆ ಕಂಡ್ಲೂರಿಂದ ವಾಲ್ತೂರು ಹಳ್ನಾಡು ಅಂಪಾರು ಕೇಂದ್ರ ಭಾಗ ಎಲ್ಲ ಭಾಗಕ್ಕೆ ನೀರಾವರಿ ಆಗ್ತದೆ ನಾವು ಅದನ್ನು ಆಗ್ರಹ ಮಾಡ್ತಾ ಇದ್ದೇವೆ ಗೋಪಾಲ್ ಪೂಜಾರ ಹತ್ರ ಎಲ್ಲ ಶಾಸಕರು ಸಂಸದರು ಸಚಿವರ ಹತ್ರ ನಾವೆಲ್ಲ ಮನವಿ ಮಾಡಿದ್ದೇವೆ ಬಿ ಜೆ ಪಿ ಸರ್ಕಾರ ಇರುವಾಗಲೂ ನಾವು ಮನವಿ ಮಾಡಿದ್ದೇವೆ ಬಲದಂಡೆ ಯೋಜನೆ ನಾವು ಮಾಡಿಕೊಡಿ ಅಂತ ಇಲ್ಲಿ ಒಂದು ತೋರಿಸ್ತಾ ಇದ್ದಾರೆ ಖಾಸಗಿಯವರು ಅವರದ್ದು ಲಾಬಿ ಉಂಟು ನಾನು ಹೇಳ್ತಾ ಇದ್ದೇನೆ ರೈತ ಶಕ್ತಿ ಮತ್ತು ಜನಶಕ್ತಿ ಅಂದರೆ ಯಾವ ಖಾಸಗಿಯವರು ಸರ್ಕಾರಗಳು ಜನರ ಪರವಾಗಿ ಇರ್ತದೆ ಬಿಟ್ಟರೆ ಯಾವ ಖಾಸಗಿ ವ್ಯಕ್ತಿ ಪರವಾಗಿ ಇರಲಿಕ್ಕೆ ನನ್ನಿಂದ ನಾನು ನೆನೆಸ್ಕೊಂಡಾಗೆ ಸಾಧ್ಯ ಇಲ್ಲ ಯಾಕಂತೇಳಿದ್ರೆ ರೈತರಿಗಾದ ಯೋಜನೆ ಖಾಸಗಿಯವರು ಏನು ಮಾಡಿದ್ದಾರೆ ಮಳೆಗಾಲದಲ್ಲಿ ನಾವು ಆವಾಗ ಕರೆಂಟಿನ ಸಮಸ್ಯೆ ಇತ್ತು ಮಳೆಗಾಲದಲ್ಲಿ ನಾವು ಆ ನೀರನ್ನು ಬಳಸ್ಕೊಳ್ತೇವೆ ಹೆಚ್ಚುವರಿ ನೀರನ್ನು ನಾವು ನಿಮಗೆ ಯೋಜನೆ ಆಗುವ ಇವತ್ತು ಒಂದು ಒಬ್ಬ ರೈತ ಇಷ್ಟು ನೀರು ಹೋಗ್ತದೆ ಒಬ್ಬ ಖಾಸಗಿ ವಿದ್ಯುತ್ ಇದರಿಂದ ರೈತರಿಗೆ ತೊಂದರೆ ಆಗಿದೆ ಅಂತ ಒಬ್ಬ ರೈತ ಹೇಳಿ ಯಾರೋ ಒಬ್ಬರಿಗೆ ವೈಯಕ್ತಿಕ ಹಿತಾಸಕ್ತಿ ಅವರನ್ನ ನೋಡ್ರೆ ಆಗೋದಿಲ್ಲ ಅಥವಾ ಅವ್ರದ್ದು ಏನು ಅದು ನಮ್ಗೆ ಗೊತ್ತಿಲ್ಲ ಆದರೆ ಎಲ್ಲರ ಗೊಂದಲದಿಂದ ಆಗ್ತಾ ಏನು ಏನಂತ ಹೇಳಿದ್ರೆ ರೈತ ರೈತರೊಟ್ಟಿಗೆ ಸಂಘರ್ಷವನ್ನು ತಂದಿಟ್ಟಿದ್ದಾರೆ ಈ ರಾಜಕಾರಣಿಗಳು ಅದು ಆಗಬಾರ್ದು ನಾವು ಇದ್ರ ಬಗ್ಗೆ ಸಂಪೂರ್ಣವಾಗಿ ಇವಾಗ ಈಗಾಗಲೇ ಸರ್ಕಾರ ಆ ಒಂದು ಯೋಜನೆ ಮಂಜೂರಾತಿ ಆದಾಗ ಒಬ್ಬ ಮಾಜಿ ಶಾಸಕರು ಒಂದು ಲೆಟರ್ ಕೊಟ್ಟರಂತ ಕೂಡ ಸರ್ಕಾರ ಮುಖ್ಯಮಂತ್ರಿಗಳು ನೋಟ್ ಬರೀತಾರೆ ಅಂತ ಹೇಳಿದ್ರೆ ಅವೈಜ್ಞಾನಿಕ ಅಥವಾ ಸರಿ ಉಂಟ ಸರಿ ಇಲ್ಲ ನೋಡ್ಕೊಳ್ಳಿ ಅಂತ ಕೊಟ್ಟಿದ್ದಲ್ವ ಬೇಕಾಬಿಟ್ಟು ಬರೀತಾರೆ ಬರೆಯೋದಿಲ್ಲ ಆದ್ದರಿಂದ ಸರ್ಕಾರ ನಮ್ಮ ಪರ ನಿಲ್ಲೇಬೇಕು ಯೋಜನೆಯನ್ನು ಎಲ್ರಿಗೂ ಅನುಕೂಲ ಆಗುತ್ತೆ ಈಗ ಕೆಳಭಾಗದಲ್ಲಾದರೆ ನಾವು ಹೊಂಚಿಕೊಂಡಿದ್ದೇವೆ ಹಂಚಿಕೊಳ್ತೇವೆ ರೈತರು ನೀರನ್ನು ಹಂಚಿಕೊಂಡು ನಾವು ಬರುತ್ತೇವೆ ಮೇಲ್ಭಾಗದಲ್ಲಿ ಆದರೆ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಆದಾಗ ಆಗ್ತದೆ ಅವರು ಡ್ಯಾಮಿಂದ ನೀರು ತಗೊಂಡು ಹೋಗ್ತಾರೆ ನಾವು ಅವರು ಅವರು ಅಲ್ಲಿ ಉಳಿದ್ರೆ ನೀರು ಉಳಿದ್ರೆ ಮುಂದಾಗುವ ಈಗ ಎಲ್ಲರೂ ನೋಡ್ತಾ ಇದ್ರೆ ಡ್ಯಾಮಿಂದ ನೀರು ಹೊರಗಡೆ ಹೋಗ್ತಾ ಉಂಟು ವೇ ತುಂಬ ನೀರು ಹೋಗ್ತದೆ ಆದರೆ ಮೂಲ ಯೋಜನೆ ಆಗಿರೋದು ಇವತ್ತು ಕೇವಲ ಮೂವತ್ತು ಪರ್ಸೆಂಟ್ ಮಾತ್ರ ಇನ್ನು ಎಪ್ಪತ್ತು ಪರ್ಸೆಂಟ್ ಯೋಜನೆ ಆಗಲಿಕ್ಕುಂಟು ಈ ಯೋಜನೆಗಳಿಗೆ ಏನಂತ ಸರ್ಕಾರ ಉತ್ತರ ಕೊಡಬೇಕು ಜನಪ್ರತಿನಿಧಿಗಳು ಶಾಸಕರು ಮೊನ್ನೆ ಮಾತಾಡೋದು ನೋಡಿದ್ದು ಅಲ್ಲಿ ಗೊಂದಲದ ಮಾತುಗಳನ್ನು ಹೇಳಬಹುದು ರೈತರೊಟ್ಟಿ ರೈತರಿಗೆಲ್ಲ ಹೇಳಬಾರ್ದು ಅವರಿಗೆ ನಾವು ಈಗ ನಾಳೆ ನಾವು ಹೋಗ್ತೇವೆ ಮುಂದಿನ ದಿನಗಳಲ್ಲಿ ನಮಗೂ ಅಲ್ಲಿ ಇದು ಮಾಡಿದರೆ ನಾವು ಕೆಳಭಾಗದವ್ರು ಹೋಗಿ ನಾವು ಅಲ್ಲಿ ಮುತ್ತಿಗೆ ಹಾಕ್ತೇವೆ ಅವಾಗ ಯಾರು ಆಗ ಇದು ಮಾಡ್ಲಿಕ್ಕೆ ಬರ್ತಾರೆ ತಡಿಲಿಕ್ಕೆ ಶಾಸಕರು ಯಾರು ಒಂದು ಪರವಾಗಿ ಇರಲಿಕ್ಕೆ ಆಗೋದಿಲ್ಲ ಅವರು ಜನಪರವಾಗಿಯೇ ಇರಬೇಕು ಆ ನೆಲೆಯಲ್ಲಿ ನಮ್ಮ ಆಗ್ರಹ ಇಷ್ಟೇ ನಮ್ಮ ಮಾಜಿ ಶಾಸಕರು ಇದ್ದಾರೆ ಇವರ ಹತ್ರ ನಮ್ಮ ಆಗ್ರಹ ಇಷ್ಟೇ ಬಲದಂಡೆ ಯೋಜನೆ ಅನುಷ್ಠಾನ ಆಗಬೇಕು ಮತ್ತು ನಮ್ಮ ರೈತರಿಗೆ ಏನು ಈ ಹೊಳೆ ಭಾಗದ ರೈತರು ಈ ನೀರಾವರಿ ಕುಡಿಯುವ ನೀರು ಇದಕ್ಕೆಲ್ಲ ಯಾ ಏನು ಅವಲಂಬಿತರಾಗಿದ್ದಾರೆ ಅವರ ಹಿತವನ್ನು ಕಾಯ್ದುಕೊಳ್ಳುವಲ್ಲಿ ಸರ್ಕಾರ ಒಂದು ಎಲ್ಲ ಸಿದ್ದಾಪುರ ಭಾಗದವರಿಗೆ ನೀರು ಪ್ರಥಮವಾಗಿ ಕೊಡಲಿ ಈಗ ಇವರು ಇಷ್ಟೆಲ್ಲ ಇದು ಮಾಡ್ತಾ ಇದ್ದಾರೆ ಕಾರ್ಕಳಕ್ಕಾಗ್ತಾ ಉಂಟು ಯೋಜನೆ ಬೈಂದೂರಿಗಾಗ್ತಾ ಉಂಟು ಬೈಂದೂರಾದರೂ ನಮ್ಮ ಇದೆ ನಮ್ಮ ಊರಲ್ಲೇ ಇದೆ ಕೊಡುವ ಕಾರ್ಕಳಕ್ಕಾಗ್ತಾ ಇತ್ತು ಉಡುಪಿಗಾಗ್ತಾ ಇತ್ತು ಕಾಪುಗಾಗ್ತದೆ ಬೆಳೆತಂಗಡಿಗಾಗ್ತದೆ ಮುಂದೆ ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲಲ್ಲ ಹಾಗಾದ್ರೆ ಅಲ್ಲೆಲ್ಲ ಹೊಳೆ ಇಲ್ವಾ ಅದು ಯಾಕೆ ವರಾಯಿಯ ಮೇಲೆ ಯಾಕೆ ಇಷ್ಟು ಇವರದ್ದೆಲ್ಲ ಸುಪಾರಿ ತಗೊಂಡಿದ್ದಾರೆ ಆದ್ದರಿಂದ ನಮ್ಮ ನನ್ನ ಆಗ್ರಹ ಇಷ್ಟೇ ನಮ್ಮ ಜನ ಜನರು ಇದ್ರ ಬಗ್ಗೆ ಕುಡಿಯೋ ನೀಲ್ಲಿಗೆ ಮುಂದಿನ ದಿನ ತಾತ್ ತಾತ್ಕಾಲ ಬರುವಂಥ ಪರಿಸ್ಥಿತಿ ಬರ್ತದೆ ಅಂತ ಹೇಳ್ತಾ ಇಪ್ಪತ್ತೈದನೇ ತಾರೀಕಿಗೆ ನಮ್ಮದು ಒಂದು ಸಭೆಯನ್ನು ಕಣ್ಣೂರಲ್ಲಿ ಇಟ್ಕೊಂಡಿದ್ದೇವೆ ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಯಾವುದೇ ಪ್ರಚಾರಗಳನ್ನು ಹೆಚ್ಚಿಗೆ ಮಾಡದೆ ರೈತರು ಅದು ಫಲಾನುಭವಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅದರಲ್ಲಿ ಬರ್ತಾರೆ ಸರ್ಕಾರ ಇದ್ರ ಬಗ್ಗೆ ನಮ್ಮ ಮನವಿಯನ್ನು ಪರಿಗಣಿಸಿ ಯೋಜನೆಯನ್ನು ಸೋ ಸಿದ್ದಾಪುರಕ್ಕೆ ಕೂಡಲೇ ಅನುಷ್ಠಾನವಾಗುವಂತೆ ಯೋಜನೆಯನ್ನು ಮಾಡಬೇಕಂತ ನಾನು ಈ ತಂದ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ